Very good morning dear friends, ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ರದ್ದು ಬ್ರೇಕ್ಫಾಸ್ಟ್ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I think ಈ ಹೋಪ್ ಈ ವಿಡಿಯೋ ಸ್ವಲ್ಪ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಲಾಗ್ ಲ್ಯಾ ಲ್ಯಾಕ್ ಲ್ಯಾ ಲ್ಯಾಕ್ ಯಾಕೋ ತೊಡರಿಸ್ತಾ ಇದ್ದೀನಿ. ಹೊಪ್ಪ, ಒನ್ಸ್ ಅಗೇನ್ welcome back. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ. ಯಾಕೋ ನಾಲ್ಗೆ ತೊಡರಿಸ್ಬಿಡ್ತು ಸಡನ್ನಾಗಿ. ಟೈಮ್ ಬಂದು 11 ಗಂಟೆ. ನನ್ನ ಬ್ಯಾಕ್ಗ್ರೌಂಡ್ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಈ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರು ಕಣ್ಣಾಕಿದ್ದೀರಾ ನನಗೆ ಹೇಳಿ. ಎಷ್ಟು ರೆಡ್ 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 ಪಿಂಪಲ್ ಆಗಿದೆ ನೋಡಿ. ಈ ನಡುವೆ ಪಿಂಪಲ್ ಹಾಕ್ಬಿಟ್ರೆ ಹೋಗೋದೇ ಇಲ್ಲ. ಮುಂಚೆ ಎಲ್ಲ ಪಿಂಪಲ್ ಆಗ್ತಾ ಇರಲಿಲ್ಲ, ಇವಾಗ ಹಾಕ್ಬಿಟ್ರೆ ಹೋಗೋದೇ ಇಲ್ಲ ಅನ್ನೋ ಥರ ಆಗಿದೆ. ಯಾರೋ ನನಗೆ ತುಂಬ ಕಣ್ಣು ಹಾಕಿದ್ದೀರಾ, ಅದಕ್ಕೆ ನನಗೆ ಈ ಥರ ಎಲ್ಲ ಆಗಿದೆ. ಯಾಕೆ ಶಂಕರಣ್ಣ, ಏನು ಬೇಕು?
ಬಾದಾಮಿ, ಬಾದಾಮಿ.
ಬಾದಾಮಿ? ಏನಕ್ಕೆ ಬಾದಾಮಿ?
ನಾವು ಡ್ರೈ ಫ್ರೂಟ್ಸ್ ಪಲ್ಯ ಮಾಡ್ತಾ ಇದ್ವಿ.
ಡ್ರೈ ಫ್ರೂಟ್ಸ್ ಪಲ್ಯನ? ಅದು ಹೆಂಗೆ ಮಾಡ್ತಾ ಇದ್ದೀರಾ? ನಾನು ಎದುರ್ಕೊಬಿಟ್ನಲ್ಲ, ಮಾತಾಡ್ಕೊಂಬರ್ಬೇಕು ತಾನೇ. ತಗೊಳ್ಳಿ. ನನಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಹಿಂಗೆ ಡಿಸ್ಟರ್ಬೆನ್ಸು, ಮಾತಾಡೋಕ್ಕೆ ಆಗ್ತಾ ಇಲ್ಲ. ಒಬ್ಬರಾದ್ಮೇಲೆ ಒಬ್ಬರು ಬರ್ತಾ ಇದ್ದಾರೆ. ಏನಕ್ಕಪ್ಪ ಏನು ವಿಶೇಷ ಅಂದರೆ, ಇವತ್ತು ಊರಿಗೆ ಹೋಗ್ಬೇಕಿತ್ತು, ಒಂದು ಮನೆ ಗೃಹ ಪ್ರವೇಶ ಇತ್ತು. ಸೊ ಹೊರಡೋಣ ಅಂತ ರೆಡಿ ಆಗ್ಲರಿ ರೆಡಿ ಆಗ್ಲರಿ ಅಂತ ಕೇಳ್ತಾ ಇದ್ದೀನಿ. ಹಿಂಗೆ ಒಬ್ರಾದ್ಮೇಲೆ ಒಬ್ರು ಬಂದು ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ನನ್ನ ಪಾಡಿಗೆ ನಾವು ಮಾತಾಡ್ತಾ ಇರೋದು, ಅವ್ರು ಸಡನ್ನಾಗಿ ಆಲ್ ಆಫ್ ಅ ಸಡನ್ ಬಂದ್ಬಿಡೋದು. ಸೊ ಹಿಂಗಾಗ್ತಾ ಇದೆ. ಅದಕ್ಕಿಂತ ಮುಂಚೆ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಬೆಳಗ್ಗೆಯಿಂದ ಏನೇನಾಯಿತು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ಯಾಕಂದರೆ ಇದು ಎಲ್ಲ ವಾರ ಆಗಿ ಪೂಜೆ ಆಗಿ ಎಲ್ಲ ಕೆಲಸ ಮುಗೀತು. ಇವತ್ತಿನ ವಾರ ಪೂಜೆ ಈ ರೀತಿ ಆಗಿದೆ. ರಂಗೋಲೆ ಹೇಗಿದೆ, ಇಷ್ಟ ಆಯಿತಾ ಕಮೆಂಟಲ್ಲಿ ತಿಳಿಸಿ. ಸ್ವಲ್ಪ ಡಿಫ್ರೆಂಟಾಗಿ ರಂಗೋಲೆ ಬಿಟ್ಟಿದ್ದೀನಿ, ಕೆಮ್ಮಣ್ಣೆಲ್ಲ ಹಾಕಿ ಹಣ್ಣು ನೈವೇದ್ಯಕ್ಕೆ ಹಾಲು ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಮಕ್ಕಳ ಬಾಕ್ಸ್ಗೆ ಇಡ್ಲಿ. ಏನೇನು ಗೊತ್ತಾ, ಏನೇನು ಸ್ಪೆಷಲಾಗಿ ಪ್ರಿಪೇರ್ ಮಾಡಿದ್ದೀನಿ ಗೊತ್ತಾ? ಇಡ್ಲಿ, ಪುಟ್ಟಿ ಇಡ್ಲಿ, ಮತ್ತು ಇದು ಚಪಾತಿ ನೋಡಿ. ಇಡ್ಲಿ ಚಪಾತಿ, ಇಡ್ಲಿಗೆ ಸಾಂಬಾರು ಚಟ್ನಿ, ಚಪಾತಿ, ಚಪಾತಿಗೆ ದಾಲ್, ಇಷ್ಟನ್ನು ಪ್ರಿಪೇರ್ ಮಾಡಿದೆ. ಸತೀಶ್ ಇನ್ನೂ ತಿಂಡಿ ತಿಂದಿಲ್ಲ, ಸ್ನಾನಕ್ಕೂ ಬಂದಿಲ್ಲ. ಏನು ಮಾಡ್ತಾ ಇದ್ದಾರೆ ಬನ್ನಿ ತೋರಿಸ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಬೆಳಗ್ಗೆ ಏನೇನಾಯಿತು ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ, ಓಕೆನಾ?
ನಾನು 4:30ಗೆದ್ದು ಬಾಗಿಲೆಲ್ಲ ತೊಳೆದು ಗೋಡನ್ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಮನೆಗೆಲ್ಲ ಸ್ವಲ್ಪ ಅಷ್ಟು ಇಷ್ಟು ಪಾತ್ರೆದೆಲ್ಲ ತೊಳೆದು ವಿಕ್ಕಿಗೆ ಸ್ನಾನ ಮಾಡಿಸ್ಕೊಂಡು ನಾನು ವಿಕ್ಕಿ ಮತ್ತು ಚಾರು 3 ಜನ ವಾಕಿಗೆ ಹೋದ್ವಿ. 1 ಅವರ್ ವಾಕ್ ಮುಗಿಸ್ಕೊಂಡು ಆನ್ the way ಬರುವಾಗ ನನ್ನ ಫ್ರೆಂಡ್ಸ್ ಎಲ್ಲರೂ ಸಿಕ್ಕಿದ್ರು. ಸೊ ಅವ್ರನ್ನೆಲ್ಲ ಮೀಟ್ ಮಾಡಿಕೊಂಡು ಅವ್ರಿಗೆಲ್ಲ ಬಿಸ್ಕೆಟು ಬ್ರೆಡ್ಡು ಎಲ್ಲ ಕೊಟ್ಟು ಹಾಲು ತೊಗೊಂಡು ಆನ್ the way ಮನೆಗೆ ಬರುವಾಗ ನನ್ನ ತಲೇಲಿ ಓಡ್ತಾ ಇದ್ದಿದ್ದು ಇವತ್ತು ತಿಂಡಿ ಏನು ಮಾಡಲಿ, ತಿಂಡಿ ಏನು ಮಾಡಲಿ ಅಂತ. ಏಕೆಂದರೆ ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ಅಂದರೆ ನಮಗೆ ವಾರ ನಿಮ್ಮೆಲ್ರಿಗೂ ಗೊತ್ತು. ನಾನು ರಾಯರ ಅಪ್ಪಟ ಭಕ್ತಳು. ಸೊ ಹಾಗಾಗಿ ಇಡ್ಲಿ ಹಿಟ್ಟು ಹಿಂದೆನೇ ರುಬ್ಬಿಟ್ಟಿದ್ದೆ. ಸಾಂಬಾರು ಮಾಡಿ ಚಟ್ನಿ ಮಾಡಿ ಸತೀಶ್ ನನಗೆ ಚಪಾತಿ ಮಾಡಿಕೊಡು ಅಂತ ಹೇಳಿದ್ರು. ಸೊ ಹಾಗಾಗಿ ಅವರಿಗೆ ಚಪಾತಿ ಚಟ್ನಿಲಿ ತಿಂತೀನಿ ಅಂತಂದರು. ಹಾಗಾಗಿ ಚಪಾತಿ ಚಟ್ನಿ ಇಡ್ಲಿ ಸಾಂಬಾರು. ನಾನು ಇಡ್ಲಿ ಸಾಂಬಾರು ರೆಸಿಪಿ ಬೇಕು ಅಂದರೆ ನನ್ನ ಹಳೆ ವ್ಲಾಗ್ನ ಒಂದ್ಸಲಿ ಚೆಕ್ ಮಾಡಿ, ನಿಮಗೆ ಖಂಡಿತವಾಗ್ಲೂ ನೋಡೋಕೆ ಸಿಗುತ್ತೆ. ಎಲ್ಲ ಕೆಲಸ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಬಟ್ಟೆ ತೊಳೆದು ನಾನು ಫ್ರೆಶಪ್ ಆಗಿ ವಾರ ಪೂಜೆ ಎಲ್ಲ ಹೂ ತುಳಸಿ ಎಲ್ಲ ತೊಗೊಂಬಂದಿದ್ರು ಸತೀಶ್. ಗೋಡೌನಲ್ಲಿ ಲಾಡು ಕೂಡ ಮಾಡ್ತಾಯಿದ್ರು. ಅದನ್ನು ತೊಗೊಂಬಂದು ನೈವೇದ್ಯಕ್ಕೆ ಇಟ್ಬಿಟ್ಟು ನಾನು ಇವತ್ತಿನ ರಂಗೋಲಿ ಈ ರೀತಿ ಹಾಕಿ ದೇವರಿಗೆ ತುಪ್ಪದಿಂದ ದೀಪ ಹಚ್ಚುತ್ತಾ ಇದ್ದೀನಿ. ಓಂ ಶ್ರೀ ರಾಘವೇಂದ್ರಾಯ ಸ್ವಾಮಿ, ಎಲ್ಲರನ್ನೂ ಕಾಪಾಡು, ಎಲ್ರಿಗೂ ಒಳ್ಳೇದು ಮಾಡು, ನನ್ನ ಬೆನ್ನಿಂದೆ ಮಾತಾಡೋರಿಗೆ ಒಳ್ಳೆ ಬುದ್ಧಿ ಕೊಡು, ನನ್ನ ಬೆನ್ನಿಗೆ ಚೂರಿ ಹಾಕೋಕ್ಕೆ ಅಂತ ಕಾಯ್ಕೊಂಡು ನಿಂತಿರೋರ್ಗೂ ಕೂಡ ಒಳ್ಳೇದು ಮಾಡು ಅಂತ ಕೇಳ್ಕೊತಾ ಭಕ್ತಿಯಿಂದ ದೇವ್ರ ಪೂಜೆ ಎಲ್ಲ ಮುಗಿಸ್ದೆ. ಸತೀಶು ಫುಲ್ಲು ಬ್ಯುಸಿ ಇದ್ದಿದ್ದ ಕಾರಣ ನನಗಂತೂ ಆಗಲ್ಲಮ್ಮ, ನೀನೇ ಪೂಜೆ ಮಾಡು ನನ್ನ ಕೆಳಗಡೆನೂ ಅಂತ ಹೇಳ್ಬಿಟ್ಟಿದ್ರು ಬೆಳಗ್ಗೆನೆ. ಹಾಗಾಗಿ ನಾನು ಕೂಡ ಮನೇಲೆಲ್ಲ ಫಸ್ಟು ನನಗೆ ಮನೇಲಿ ಪೂಜೆ ಆಗಬೇಕು. ಪೂಜೆ ಎಲ್ಲ ಆದಮೇಲೆ ಒಂದು 5-10 ನಿಮಿಷ ಅಲ್ಲೇ ಕೂತಿದ್ದು ದೇವ್ರ ಮುಂದೆ ಮತ್ತೆ ಹೂವು ಎಲ್ಲ ತೊಗೊಂಡು ನಮ್ಮ ಗೋಡನಲ್ಲೂ ಕೂಡ ಪೂಜೆ ಮಾಡೋಣ ಅಂತ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಹಚ್ಚಿ ರಂಗೋಲೆ ಹಚ್ಚಿ ಗೋಡನಲ್ಲೂ ಕೂಡ ಸಿಂಪಲ್ಲಾಗಿ ಪೂಜೆ ಮಾಡಾದಮೇಲೆ ನಮ್ಮ ಮನೆ ಹತ್ರ ಇರೋಂಥ ರಾಯರ ಮಠಕ್ಕೆ ಬಂದೆ. ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಮಹಾಮಂಗಳಾರತಿ ಕೂಡ ಆಗ್ತಾಯಿತ್ತು. ನಾನು ಅಲ್ಲೇ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ದೀಪಕ್ಕೆ ದುಡ್ಡು ಕೊಟ್ಟು ತುಪ್ಪದ ದೀಪ ತಗೊಂಡು ಅಲ್ಲೇ ದೀಪ ಅಂಟಿಸಿ ಒಂದು 5-10 ನಿಮಿಷ ಕೂತಿದ್ದು ದೇವ್ರಿಗೆ ಪ್ರದಕ್ಷಿಣೆ ಹಾಕ್ಬಿಟ್ಟು, ರಾಘವೇಂದ್ರ ಸ್ವಾಮಿ ನಂಬಿರೋರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ಏನೋ ಒಂದು ಬಿಗ್ ಪ್ರಾಜೆಕ್ಟ್ಗೆ ಕೈ ಹಾಕಿದ್ದೀವಿ, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ತುಂಬ ಮುಖ್ಯ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಜೊತೆ ರಾಯರು ಕೈ ಜೋಡಿಸ್ಬೇಕು ಅಂತ ಕೇಳಿಕೊಂಡು ನಾನು ಮನೆಗೆ ಬಂದೆ. ಆನ್ the way ಬರೋ ಅಷ್ಟರಲ್ಲಿ ನಮ್ಮ ಕ್ಯಾಟ್ರಿಂಗ್ ಗೋಡೌನಿಂದ ಊಟ ಕೂಡ ರೆಡಿ ಇತ್ತು. ಸೊ ಎಲ್ಲನೂ ತೊಗೊಂಡು ಹೋಗ್ತಾಯಿದ್ರು.
ನಿನ್ನೆ ತೆಗಿಯೋದು.
ಯಾಕೋ ಯಾಕೋ ಏನಾಯ್ತು? <laughs> ಬಾರ ಇಲ್ಲಿ. ಯಾಕೋ ಏನು ಯಾಕೋ ಅವಸ್ಕತಿಯ? ಬಾರ ಮುಂದೆ. ವಿಡಿಯೋ ಯಾಕೋ ಮಾಡ್ಬಾರ್ದು? ಕೈ ತೆಗಿಯ. ಸುಂದ್ರ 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 ಲಾಡು ತಗೊಂಡೋಯ್ತಾ ಇದ್ಯಾ? ಯಾಕೋ ಮಾಡ್ಬಾರ್ದು ದಿವಾ? ನಿನ್ನನ್ನೇ ಮಾಡ್ತೀನಿ ಫಸ್ಟ್ ಹಂಗಾದ್ರೆ. ಏ ಓ, ಈ ತರ ಸ್ಟೈಲ್ ತೋರಿಸ್ತವ್ರು ಇವರು.
300 ಮೆಂಬರ್ಸ್ಗೆ ಕೇಟ್ರಿಂಗ್ ಇತ್ತು. ಹಪ್ಪಳ, ಉಪ್ಪಿನಕಾಯಿ ಮತ್ತು ಎಲ್ಲ ಸೀಬೆಹಣ್ಣಿನ ಕೋಸಂಬರಿ ಎಲ್ಲ ಪ್ರತಿಯೊಂದು ಲಾಡು ಮತ್ತು ಹೋಳಿಗೆ, ಬಾಳೆಹಣ್ಣು, ಬೀಡ, ಐಸ್ ಕ್ರೀಮ್ ಪ್ರತಿಯೊಂದು ಇತ್ತು. ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು ನಮ್ಮ ಗಾಡಿನಲ್ಲಿ ಎಲ್ಲನೂ ತೊಗೊಂಡು ಹೋಗ್ತಾ ಇದ್ದಾರೆ.
ಗಸಗಸೆ ಪಾಯಸನ ಇದು? ಗಸಗಸೆ ಪಾಯಸ. ನಿಮ್ಮ ಅಣ್ಣ ನಿಜವಲ್ಲ ನನ್ ಗೃಹ ಪ್ರವೇಶ ಕರ್ಕೊ ಹೋಗ್ತಾರ ಅಣ್ಣ?
ಕರ್ಕ ಹೋಗಿ ಬಾಸು.
ಕರ್ಕೊಂಡು ಹೋಯ್ತಾರ?
ಅವ್ರ ಗುರು ಪ್ರವೇಶ ಅನ್ನೋದೇ ಗೊತ್ತಿಲ್ಲ.
ಆ.
ಮದುವೆಗೆ ಹೋಗ್ಬೇಕು ಅಂತ ಮಧುರಲ್ಲಿ ಅಂದ್ರು. ಇಂಥ ಬಿಸಿ ಪರ್ಸನ್ ಮದುವೆ ಆಗ್ಬಿಟ್ಟು ನೀವು.
ಹಣೆ ಬರ ಕಣ. ನೀ ಗಸಗಸೆ ಪಾಯಸ ಕುಡಿಯೋ ಆಯ್ತು. ಲೋ ನನ್ಗೆ ಎಳ್ಳು ಲೋಟ ಎಳ್ಳು ಲೋಟ ಕೊಡು.
ಇಲ್ಲೇಕ? ಇದ್ಯಾರ್ ಬೇಕು ಅವ್ವಾ. ಮನೇಲಿ ಮಾಡ್ತಿರೋದಕ್ಕೆ ಸರಿ, ಇವ್ರಿಗೆ ಏನಾದ್ರು ಹೋಟ್ಲಿಂದ ತಂದು ಕೊಡಂಗಿದ್ದೀರ ಆಯ್ತಾ ಇರ್ಲಿಲ್ಲ.
ಏ ನಾವೇನು ಯಾವ ಊರೇನ? ಮದ್ದೂರು ಕಣ. ನಾವೇನು ಏರಿ ಕೆಳಗೂರ?
ನಾನು ಕರಿಯೋಕ್ಕೆ ಅಂತ ಹೋಗಿದ್ದು ಸತೀಶ್ನ ಆಲ್ ಆಫ್ ಅ ಸಡನ್ ಕೂಗಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನೀನು ಹೋಗಿ ರೆಡಿಯಾಗು, ನಾನು ಬರ್ತೀನಿ, ಊಟ ಎಲ್ಲ ಕಳಿಸ್ಬಿಟ್ಟು ಬರ್ತೀನಿ ಅಂದರು.
ಏನ್ ಗೊತ್ತಾ, ಸತೀಶ್ನ ರೆಡಿ ಆಗ್ಲಾ ಅಂತ ಕೇಳ್ಕೊಂಬರೋಣ ಅಂತ ಹೋದೆ. ಗುರ್ರ ಅಂತಿದ್ರು. ನೋಡಿದ ತಕ್ಷಣ ಗುರ್ರಾಯಿಸ್ತಾ ಇದ್ರು ಕೋಪದಲ್ಲಿ. ವಾಪಸ್ ಅದ್ರ ಬಗ್ಗೆ ಮಾತೇ ಆಡ್ಲಿಲ್ಲ, ವಾಪಸ್ ಬಂದೆ. ಹೋಗಿದ್ದಕ್ಕೆ 1 ಕಪ್ ಗಸಗಸೆ ಪಾಯಸ ಸಿಕ್ತು ನನಗೆ. ಆಹಾ, ಆಸಮ್ ಆಗಿದೆ ಸತೀಶ್ ಮಾಡಿರೋದು. ಏನು ಗೊತ್ತಾ ರೆಸಿಪಿ ತುಂಬ ಚೆನ್ನಾಗಿರುತ್ತೆ ಗಸಗಸೆ ಪಾಯಸ. ಈ ಥರದ್ದು 2 ಕಪ್ ಕುಡಿದ್ಬಿಟ್ರೆ ಫುಲ್ ನಿದ್ದೆ. ಏನಕ್ಕೆ ಅಂದರೆ ಕಾಯಿ ಹಾಲು ಅಂತ ಬರುತ್ತಲ್ಲ, ಕಾಯಿನ ಚೆನ್ನಾಗಿ ನೈಸಾಗಿ ರುಬ್ಕೊಂಡು ಅದ್ರದ್ದು ಹಾಲು ತಗೊಳ್ಳೋದು, ಬೆಲ್ಲದ ಪಾಕ ಮಾಡ್ಕೊಳ್ಳೋದು. ಆ ಹಾಲಿಗೆ ಕಾಯಿನ ನಾವೇನು ರುಬ್ಬಿರ್ತೀವಿ ಅದನ್ನು ಹಾಕಿ ಕುದಿಸೋದು. ಸೈಡಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಗಸಗಸೆ, ಒಂದು ಬಾಣಲಿ, ಚಿಕ್ಕ ಬಾಣಲಿ ಇಟ್ಕೊಂಡು ಗಸಗಸೆ, ಸ್ವಲ್ಪ ಅಕ್ಕಿ, ಜಾಯ್ಕಾಯಿ, ಜಾಯ್ಪತ್ರೆ ಅಂತೆಲ್ಲ ಸಿಗುತ್ತಲ್ಲ ಅದನ್ನೆಲ್ಲ ಹಾಕಿ ಏಲಕ್ಕಿ ಕಾಯಿ ಹಾಕಿ ಚೆನ್ನಾಗಿ ಹುರ್ಕೊಳ್ಳೋದು, ಚೂರು ಅಕ್ಕಿ ಹಾಕಿ ಹುರ್ಕೊಳ್ಳೋದು. ಅದನ್ನು ನೈಸಾಗಿ ಫೈನ್ ಪೇಸ್ಟ್ ಮಾಡಿಕೊಂಡು ಈ ಕಾಯಿ ಹಾಲು ಬೆಲ್ಲದ ಪಾಕದೊಳಗಡೆ ಮಿಕ್ಸ್ ಮಾಡಿ ಕುದಿಸೋದು. ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಹುರಿದು ಹಾಕೋದು. ಇಷ್ಟೇ ಗಸಗಸೆ ಪಾಯಸ. ಸಖತ್ತಾಗಿದೆ ನಿಜಕ್ಕೂ, ಅಮೃತ. ಆಹಾ, ಈ ಮೈಕೈ ನೋವು ಬರುತ್ತೆ, ಟಯರ್ಡ್ ಆಗುತ್ತೆ ಅಂತ ಅಂತಾರಲ್ಲ, ಅಂಥ ಟೈಮಲ್ಲಿ ಈ ಥರದ್ದು ಮಾಡ್ಕೊಂಡು ಕುಡಿದ್ರೆ ನಮ್ಮ ಮೈಯೆಲ್ಲ ಒಂಥರ ರಿಲೀಫ್ ಆಗುತ್ತೆ. ನಮ್ಮ ಮಂಡ್ಯ ಸೈಡ್ ಈ ಥರದ್ದೆಲ್ಲ ತುಂಬ ಮಾಡ್ತಿರ್ತಾರೆ, ಅಮ್ಮ ಅಜ್ಜಿ ಎಲ್ಲ ಮಾಡ್ತಿರ್ತಾರೆ. ಗದ್ದೆ ಕೆಲಸ ಮಾಡಿದಾಗ, ಜಮೀನು ಕೆಲಸ ಮಾಡಿ ಬಂದಾಗ, ಮೈಕೈ ಎಲ್ಲ ನೋವು ಅಂದಾಗ ಈ ಥರ ಗಸಗಸೆ ಪಾಯಸ ಮಾಡಿ ಪಾಯಸ ಅನ್ನ ತಿಂತಿದ್ರು. ನಮ್ಮಪ್ಪಂಗೆ ತುಂಬ ಇಷ್ಟ ಇದು, ನಮ್ಮಪ್ಪನ ಫೇವ್ರೆಟ್ ಇದು ಕೂಡ.
ಅದರಲ್ಲಿ ಅನ್ನ ಹಾಕೊಂಡು ತಿಂದ್ಬಿಟ್ಟು ಅಮ್ಮ ಅಂತ ಮೈ ಮುರಿದಿದ ತಕ್ಷಣ ಅವರ ಒಂದು ಆಯಾಸ, ಟಯರ್ಡ್ನೆಸ್ ಏನಿರುತ್ತೆ ಅದೆಲ್ಲ ಹೊರಟೋಗ್ತಿತ್ತಂತೆ. ಸೊ ಆ ಥರ ಪಾಯಸ ಇವತ್ತು ಸತೀಶ್ ನ್ಯಾಚುರಲ್ ಆಗಿ ಮಾಡಿದ್ದಾರೆ ನೋಡಿ. ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್, ಕಲರ್, ಆ್ಯಡೆಡ್ ಕಲರ್ ಏನೂ ಹಾಕಿಲ್ಲ, ಬೆಲ್ಲದಲ್ಲಿ ಮಾಡಿರೋದು. ತುಂಬ ಚೆನ್ನಾಗಿದೆ, ಆಸಮ್ ಆಗಿದೆ. ಟ್ರೈ ಮಾಡಿ ಒಂದ್ಸಲಿ. ಗಸಗಸೆ ಪಾಯಸ ಗೊತ್ತಾ? ಕಮೆಂಟಲ್ಲಿ ತಿಳಿಸಿ. ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬೈಸ್ಕೊಂಡ್ ಬಂದೆ, ಅಮ್ಮ ಅಂತಿದ್ದಾರೆ, ಗುರಾಯಿಸ್ತಾ ಇದ್ದಾರೆ. ಸೊ ನಾನು ಇನ್ನೂ ರೆಡಿಯಾಗಿಲ್ಲ, <laughs> ರೆಡಿ ಆಗಬೇಕು. ಒಂದು ಸೀರೆ ಕೂಡ ಐರನ್ ಮಾಡ್ಕೋತೀನಿ. ಸೊ ಕ್ವಿಕ್ಕಾಗಿ ಐರನ್ ಮಾಡಿ ಮುಗಿಸ್ತೀನಿ. ಹೀಗೆ ವಿಡಿಯೋ ನೋಡ್ತಾ ಇರಿ. ಇವಾಗ ತುಂಬ ಬಿಸಿಲು, ಶೆಕೆ, ಸೊ ನಾ ತುಂಬ ಸ್ವೆಟ್ ಆಗ್ತೀನಿ. ಅದಕ್ಕೆ ಏನು ಮಾಡಲಿ? ಸೊ ನಾನು ಯೋಚನೆ ಮಾಡ್ತಾಯಿದ್ದೆ, ನೀವು ಕೂಡ ಈ ರೀತಿ ಟ್ರೈ ಮಾಡಿ. ಫಸ್ಟಿಗೆ ಫ್ರಿಜ್ ಓಪನ್ ಮಾಡ್ಕೊಳ್ಳಿ, ಯಾಕಂದರೆ ಫ್ರಿಜ್ಜಲ್ಲಿ ಐಸ್ ಕ್ಯೂಬ್ಸ್ ಇದ್ದೇ ಇರುತ್ತೆ. ಐಸ್ ಕ್ಯೂಬ್ಸಿಂದ ಹರಸಾಹಸ ಪಡ್ತಾಯಿದ್ದೀನಿ. ಫೇಸ್ನ ಚೆನ್ನಾಗಿ ರಬ್ ಮಾಡ್ಕೊಳ್ಳಿ, ಸ್ವಲ್ಪ ಸ್ವೆಟ್ ಆಗೋದು ಕಮ್ಮಿ ಆಗುತ್ತೆ. ಯಾಕಂದರೆ ನಾವೇನೇ ಮೇಕಪ್ ಮಾಡಿದ್ರೂ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಸ್ವಲ್ಪ ಸ್ವೆಟ್ ಆಗೋರು, ನಂತರ ಸ್ವೆಟ್ ಆಗೋರು ಈ ರೀತಿ ಚೆನ್ನಾಗಿ ಐಸ್ ಕ್ಯೂಬ್ಸಿಂದ ಫಸ್ಟು ಫೇಸ್ನ, ಗಾಡ್ ಒಬ್ಬ ಶಿಟ್ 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 ಆಗ್ತಾಯಿಲ್ಲ. 1 ಸೆಕೆಂಡ್. ತುಂಬ ಕೋಲ್ಡ್ ಅನ್ನಿಸ್ತಾ ಇದೆ ನನಗೆ. ಚೆನ್ನಾಗಿ ಜೆಂಟ್ಲಿ ಮಸಾಜ್ ಮಾಡ್ಕೊಳ್ಳಿ ಐಸ್ ಕ್ಯೂಬ್ಸಿಂದ, ಮತ್ತೆ ಬಿಟ್ಬಿಡಿ, ಅದು ಡ್ರೈ ಆಗುತ್ತೆ. ಸೊ ಡ್ರೈ ಆದಮೇಲೆ ನಿಮ್ಮದೇನಿದೆ ಮೇಕಪ್, ಮಾಯ್ಶ್ಚರೈಸರ್ ಅಥವಾ ಕನ್ಸೀಲರ್ ಅಥವಾ ಫೌಂಡೇಶನ್ ನೀವೇನು ಯೂಸ್ ಮಾಡ್ತಿದ್ದೀರಾ ಅದನ್ನು ಯೂಸ್ ಮಾಡಿ ಮೇಕಪ್ ಮಾಡಿ. ಸ್ವಲ್ಪ ಸ್ವೆಟ್ ಆಗೋದು, ನನ್ನ ರೀತಿ ಯಾರಾದರೂ ತುಂಬ ಸ್ವೆಟ್ ಆಗೋರು ಸ್ವಲ್ಪ ಅವಾಯ್ಡ್ ಆಗುತ್ತೆ. ನೋಡಿ, ಎಲ್ಲ ಕಡೆ ನೀರು ಹರ್ಕೊಂಡು ಬರ್ತಾಯಿದೆ. ಸೊ ನನಗೆ ಈ ಟಿಪ್ ನನ್ನ ಫ್ರೆಂಡ್ ಹೇಳಿದ್ದು. ಸೊ ನಾನು ಅದನ್ನು ಫಾಲೋ ಮಾಡ್ತಾಯಿದ್ದೀನಿ. ನಾನು ಮತ್ತೆ ಮುಖ ಏನು ತೊಳೆಯಲ್ಲ, ಹೀಗೆ ಜಸ್ಟ್ ಸಿಂಪಲಾಗಿ ಒಂದು 2-3 ಹಿಂಗೆ ಪ್ರಾಡಕ್ಟ್ನ ಯೂಸ್ ಮಾಡಿ ಮೇಕಪ್ ಮಾಡ್ತೀನಿ. ಇವತ್ತು ಮೈಸೂರು ಸಿಲ್ಕ್ ಸಾರಿ ವೇರ್ ಮಾಡೋಣ ಅಂತ ಇದ್ದೀನಿ. ಬ್ಲ್ಯಾಕ್ ಕಲರ್ ಬ್ಲೌಸ್ ಇದೆ, pink colour sari, Mysuru silk sari. So ಇದನ್ನು ವೇರ್ ಮಾಡಿ ಮೇಕಪ್ ಮಾಡುವಾಗ ಸಿಗ್ತೀನಿ. ಹೇಗೆ ಮೇಕಪ್ ಮಾಡ್ತೀನಿ ಅಂತ, ಏನು ಜ್ಯುವೆಲ್ರಿ ವೇರ್ ಮಾಡ್ತೀನಿ ತೋರಿಸ್ತೀನಿ. Stay tuned. Final sari wear ಮಾಡಿದೆ. ಇದು ಮೈಸೂರು ಸಿಲ್ಕ್ ಸ್ಯಾರಿ, ಪಿಂಕ್ಗೆ ಬ್ಲ್ಯಾಕ್ ಕಾಂಬಿನೇಷನ್. ಇದು ನಾನು ಬ್ಲ್ಯಾಕ್ ಕಲರ್ ಬ್ಲೌಸ್ ತೊಗೊಂಡು ಹೊಲಿಸಿರೋದು, ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ. ಸೊ ಇದನ್ನು ಕಾಂಬಿನೇಷನ್ ಮಾಡಿ, ಇದೇ ಡಿಸೈನ್ ಬೇರೆ ಇದೆ, ಇದೇ ಡಿಸೈನ್ ಬೇರೆ ಇದೆ, ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಆಮೇಲೆ ಮೈಸೂರು ಸಿಲ್ಕ್ಗೆ ಬ್ಲೌಸ್ ಬರೋದಿಲ್ಲ ಅಂತೆಲ್ಲ ಕಮೆಂಟ್ ಮಾಡಬೇಡಿ, ಅದು ನನಗೂ ಗೊತ್ತು. ನಾನು ಕಾಂಬಿನೇಷನ್ ಮಾಡಿ ಹೊಲಿಸ್ಕೊಂಡಿದ್ದೀನಿ. ಸ್ಯಾರಿ ಈ ರೀತಿ ಇದೆ. ಆಕ್ಸೆಸರೀಸ್ ಹಾಕ್ಕೊಂಡೆ, ಒಂದು ದೊಡ್ಡದು ಜುಮ್ಕ ಹಾಕ್ಕೊಂಡಿದ್ದೀನಿ, ಒಂದು ಸಿಂಪಲ್ ಚೈನ್ ಹಾಕ್ಕೊಂಡಿದ್ದೀನಿ. ಸಿಂಪಲ್ ಮೇಕಪ್ ಹೇಗೆ ಮಾಡೋದು ಬನ್ನಿ ಕ್ವಿಕ್ಕಾಗಿ ತೋರಿಸ್ತೀನಿ.
ಫಸ್ಟಿಗೆ ನಾನು ಲ್ಯಾಕ್ಮಿ ಅವ್ರದ್ದು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಮಾಯ್ಶ್ಚರೈಸರ್ ತುಂಬ ಪ್ರೊಟೆಕ್ಟಿವ್ ನಮ್ಮ ಸ್ಕಿನ್ಗೆ. ನೀವು ಕೂಡ ಅಪ್ಲೈ ಮಾಡಿ. ಕೈಗೆ, ಕತ್ತಿಗೆ, ಕಿವಿಗೆ ಎಲ್ಲ ಕಡೆ ಮಾಯ್ಶ್ಚರೈಸರ್ ಅಪ್ಲೈ ಆದಮೇಲೆ ನಾನು ಸ್ವಲ್ಪ ಕನ್ಸೀಲರ್ನ ಹಾಕೋತಾ ಇದ್ದೀನಿ. ಯಾಕಂದರೆ ನಿದ್ದೆ ಕಮ್ಮಿ ಆಗಿದೆ, ಕಣ್ಣು ಸುತ್ತ ಬ್ಲ್ಯಾಕ್ ಆಗ್ತಾ ಇದೆ. ಸೊ ಹಾಗಾಗಿ ಆಮೇಲೆ ಸ್ವಲ್ಪ ಫೌಂಡೇಶನ್. ನಾನು ಮೇಕಪ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ತೀರ ಮರ ಗಾಡಿ ಓವರಾಗಿ ಯಾವತ್ತೂ ಮಾಡ್ಕೊಳ್ಳೋದಿಲ್ಲ. ನನಗೆ ಲೈಟಾಗಿ ನ್ಯಾಚುರಲ್ ಆಗಿರಬೇಕು. ಸೊ ನಾನು ರೆಗ್ಯುಲರಾಗಿ ಯೂಸ್ ಮಾಡೋಂಥದ್ದು white tone. So white tone ಕ್ರೀಮ್ನ foundation ಎಲ್ಲ ಹಾಕಾದ್ಮೇಲೆ ಬ್ಲೆಂಡ್ ಮಾಡ್ತಾಯಿದ್ದೀನಿ. ಕೈಯಲ್ಲೇ ಬ್ಲೆಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಬ್ಲೆಂಡರ್ ಅಥವಾ ಬ್ಯೂಟಿ ಪ್ರಾಡಕ್ಟ್ ಬ್ಲೆಂಡರ್ ಇದ್ದರೆ ಕೂಡ ಮಾಡ್ಕೊಳ್ಳಿ. ನನಗೆ ಕೈಯಲ್ಲಿ ಕಂಫರ್ಟಬಲ್. ಸೊ ಹಾಗಾಗಿ ನಾನು ಯಾವುದೇ ರೀತಿ ಬ್ರಷ್ ಬ್ಲೆಂಡರ್ ಯೂಸ್ ಮಾಡ್ತಾಯಿಲ್ಲ. ಆಮೇಲೆ ಸ್ವಲ್ಪ ಲೂಸ್ ಪೌಡರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಏನಪ್ಪ ಇದು ದೆವ್ವ ಥರ ಅಂತ ಅಂದ್ಕೋಬೇಡಿ, ಅದಿನ್ನೂ ನೀಟಾಗಿ ಅಪ್ಲೈ ಮಾಡಿರಲಿಲ್ಲ, ಅಷ್ಟರಲ್ಲಿ ಫೋನ್ ಸ್ಟ್ಯಾಂಡ್ ಬೀಳ್ತಾಯಿತ್ತು. ಸ್ವಲ್ಪ ನೀಟಾಗಿ ಫಿಟ್ ಮಾಡಾದಮೇಲೆ ಸ್ವಲ್ಪ ನಾನು I makeup ಮಾಡೋಣ ಅಂತ, ಯಾಕಂದರೆ ಪಿಂಕ್ ಕಲರ್ ಸ್ಯಾರಿ ಯೂಸ್ ಮಾಡಿರೋದ್ರಿಂದ ಪಿಂಕ್ ಕಲರ್ I shadow ಪ್ಯಾಲೆಟಿಂದ pink ಕಲರ್ನ ನಾನು ಹಚ್ಕೋತಾ ಇದ್ದೀನಿ. ನೋಡಿ, 3 ಆರ್ 4 ಪ್ರಾಡಕ್ಟ್ನ ಯೂಸ್ ಮಾಡಿದ್ರ ತಕ್ಷಣ ಮುಖದಲ್ಲಿ ಫೇಸಲ್ಲಿ ಯಾವ ರೀತಿ ಗ್ಲೋ ಬಂತು. ಸ್ವಲ್ಪ ಕಾಜಲ್ ಮತ್ತು ಮಸ್ಕರ, ಸ್ವಲ್ಪ ಸ್ವಿಸ್ ಬ್ಯೂಟಿ ಅವ್ರದ್ದು ಲಿಪ್ಸ್ಟಿಕ್ ಆ್ಯಡ್ ಮಾಡಿ ನನಗೆ ಎಷ್ಟು ಬೇಕೋ ಅಷ್ಟು ಕನಕಾಂಬರ ಹೂವನ್ನ ಮುಡ್ಕೋತಾ ಇದ್ದೀನಿ. ಕುಂಕುಮ ಇಲ್ಲ ಅಂದರೆ ನಾವೇನೇ ಮೇಕಪ್ ಮಾಡಿಕೊಂಡ್ರು ಸುಧಾ ವೇಸ್ಟ್.
ಫೈನಲಿ ಹೂವೆಲ್ಲ ಮುಡ್ಕೊಂಡು ರೆಡಿ ಆಗಾಯಿತು. ಸಿಂಪಲ್ ಮೇಕಪ್ ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ತಿಳಿಸಿ. ನಾವು ಏನೇ ಆಕ್ಸೆಸರೀಸ್ ಹಾಕ್ಕೊಂಡು ಏನೇ ರೆಡಿ ಆದ್ರೂ ಕುಂಕುಮ ಇರಲೇಬೇಕು. ಕುಂಕುಮ ಅರಿಶಿನ ಹಾಕ್ಕೊಂಡ್ರೆ ಅದರ ಕಳೆನೇ ಬೇರೆ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ತಿಳಿಸಿ. ನಾನು ರೆಡಿ ಆಯ್ತಪ್ಪ, ಬೇಗ ಬೇಗ ವಿತಿನ್ 5-10 ಮಿನಿಟ್ಸಲ್ಲಿ ರೆಡಿ ಆಗಿಬಿಟ್ಟೆ. ಬಿಸಿಲು ಬಿಸಿಲು ಬಿಸಿಲು. ಸೊ ಈಗ ಸತೀಶ್ ರೆಡಿ ಆಗ್ತಾಯಿದ್ದಾರೆ. ಅಷ್ಟರಲ್ಲಿ ಒಂದೆರಡು ರೀಲ್ಸ್ ಕೂಡ ಮಾಡಿಬಿಡ್ತೀನಿ. Stay tune.
ಸಾರಿ ಹೇಗಿದೆ, ನನಗೆ ಹೇಗೆ ಸೂಟ್ ಆಗಿದೆ, ಕಲರ್ ಕಾಂಬಿನೇಷನ್ ಹೇಗಿದೆ, ನಾನು ಹೇಗೆ ಕಾಣ್ತಾ ಇದ್ದೀನಿ ಪ್ರತಿಯೊಂದು ನೀವು ಕಮೆಂಟಲ್ಲಿ ಹೇಳಲೇಬೇಕು. ಇವತ್ತು ನಾನು ಸ್ವಲ್ಪ ಡಿಫ್ರೆಂಟಾಗಿ ಲೈಟಾಗಿ ಮೇಕಪ್ ಮಾಡಿರೋಂಥದ್ದು, ಯಾಕಂದರೆ ಬಿಸಿಲಿಗೆ ನಮ್ಮ ಮೇಕಪ್ ಏನಿದೆ ಅದು ನ್ಯಾಚುರಲ್ ಆಗಿರಬೇಕು. ಏನು ಡಿಫ್ರೆನ್ಸ್ ಅಂತಂದರೆ ನೀವು ಏನಾದರೂ ಗೆಸ್ ಮಾಡಿದರೆ ಕಮೆಂಟಲ್ಲಿ ತಿಳಿಸಿ. ನಾನಿವತ್ತು ಯಾವುದೇ ರೀತಿ ಐಲೈನರ್, ಕಾಜಲ್ ಅಂದರೆ ಮೀನ್ಸ್ ಹೈ ಮೇಲೆ ಹಾಕ್ತೀವಲ್ಲ ಐಲೈನರ್, ಅದನ್ನು ಹಾಕಿಲ್ಲ. ಸೊ ಅದೇ ಒಂದು ಡಿಫ್ರೆಂಟ್ ಆಗಿರಲಿ, ನ್ಯಾಚುರಲ್ ಆಗಿರಲಿ ಅಂತ ಅಂದ್ಬಿಟ್ಟು. ಸತೀಶ್ ಕೂಡ ಫೈನಲಿ ಸ್ನಾನ ಎಲ್ಲ ಮಾಡಿ ಬಂದರು, ಅವರು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬಂದರು. ನಮ್ಮ ಜರ್ನಿ ಕೂಡ ಸ್ಟಾರ್ಟ್ ಆಯಿತು. ಸತೀಶ್ಗೆ ಕಾಲ್ ಮೇಲೆ ಕಾಲ್ ಕೂಡ ಬರ್ತಾಯಿತ್ತು, ಯಾವಾಗ ನೋಡಿದ್ರು ಬ್ಯುಸಿ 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 ಅಂತೀರಲ್ಲ ಅಂತ ನಾನು. ಯಾಕಂದರೆ ಈಗ ನಾವೇನಾದರೂ ಫಂಕ್ಷನ್ ಮಾಡಿದ್ರೆ ನಾವು ಕರೆದ್ರೆ ರಿಲೇಟಿವ್ಸ್ನ ಅವರು ಬರಬೇಕಲ್ವಾ ಹೇಳಿ ನೀವು. ಅವ್ರು ಕರೀತಾರೆ ಅಂತ ಎಲ್ಲ ಕಡೆ ಹೋಗ್ತೀನಿ ಅಂತೀಯಲ್ಲ, ನಮಗೂ ಕೆಲಸಗಳಿರುತ್ತಲ್ವ, ಅರ್ಥ ಮಾಡ್ಕೋಬೇಕಲ್ವಾ ಅಂತಾರೆ. ಬಟ್ ಈಗ ನಾಳೆ ನಾವೇನಾದರೂ ಫಂಕ್ಷನ್ ಮಾಡಿ ಬನ್ನಿ ಅಂತ ಕರೆದ್ರೆ ಅವರು ಬಂದ್ಬಿಡ್ತಾರಾ? ನೀವೇ ಹೇಳಿ. ನಾವು ಹೋದರೆ ತಾನೇ ಅವರು ಬರೋದು. ಇದು ಒಂದು ಕಾಮನ್ ನಾಲೆಡ್ಜು. ನನಗೆ ಯಾಕೋ ಸ್ವಲ್ಪ ಸಣ್ಣ ಆಗಿದ್ದೀನ, ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ನನ್ನ ಬ್ಲೌಸ್ ಸ್ವಲ್ಪ ಲೂಸ್ ಲೂಸ್ ಅನ್ನಿಸ್ತಾ ಇತ್ತು ನನಗೆ. ನನಗನ್ಸುತ್ತೆ ನಾನೇನು ಸಣ್ಣ ಆಗಿಲ್ಲ, ನಾನು ಹೆಂಗಿದ್ದೀನೋ ಹಂಗಿದ್ದೀನಿ ಅಂತ. ಬಟ್ ಸ್ವಲ್ಪ ಬ್ಲೌಸ್ ಯಾಕೋ ಇವತ್ತು ಲೂಸ್ ಅನ್ನಿಸ್ತಾ ಇತ್ತು ನನಗೆ. ಸೊ ಹಿಂಗೆ ಎತ್ಕೊಳ್ಳೋದೇ ಆಗಿತ್ತು ಫುಲ್ಲು.
ಸತೀಶ್ ಅದೇ ಮಾತಾಡ್ತಾಯಿದ್ರು, ನೋಡು ಎಷ್ಟು ಕಾಲ್ಸ್ ಬರ್ತಾಯಿದೆ, ನಾನು ಊಟದ ಹತ್ರ ಹೋಗ್ಬೇಕಿತ್ತು ಅಂತೆಲ್ಲ ಹೇಳ್ತಾಯಿದ್ರು. ನನಗೆ ತುಂಬ ಇರಿಟೇಷನ್ ಮಾಡಿಬಿಡ್ತಾರೆ ಒಂದೊಂದ್ಸಲಿ. ಯಾಕಂದರೆ ದೂರದ ರಿಲೇಷನ್ ಆದರೆ ನಮಗೂ ಬ್ಯುಸಿ ಇರುತ್ತೆ, ಹೋಗ್ಲಿ ಪರವಾಗಿಲ್ಲ, ಹೋಗೋದು ಬೇಡ ಅಂತ ನಾವೇ ನೆಗ್ಲೆಕ್ಟ್ ಮಾಡ್ಬೋದು. ಬಟ್ ದೊಡ್ಡಮ್ಮನ ಮಗನ, ಅಂದರೆ ದೊಡ್ಡಪ್ಪನ ಮಗನ ಮನೆ ಗೃಹ ಪ್ರವೇಶ, ನನಗೆ ಅಣ್ಣ ಆಗಬೇಕು, ಸೊ ಹೋಗಲೇಬೇಕಲ್ವಾ ನೀವೇ ಹೇಳಿ. ತೀರಾ ಹತ್ರದವ್ರಿಗೆ ಹೋಗಿಲ್ಲ ಅಂತಂದರೆ ಅವ್ರು ಏನು ಅನ್ಕೋತಾರೆ, ಓ ಇವ್ರಿಗೆಲ್ಲ ಸ್ವಲ್ಪ ಜಂಬ ಲೆವೆಲ್ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾರಲ್ವ. ಸೊ ನಾವೇನು ಆ ಥರ ಅಲ್ಲ, ಬಟ್ ಫೈನಲಿ ಹೆಂಗೋ ಆಡ್ಕೊಂಡು ಇಟ್ಕೊಂಡು ಮಂಡ್ಯ ನಮ್ಮೂರಿಗೆ ಬಂದು ರೀಚ್ ಆದ್ವಿ. ನನಗೆ ನಮ್ಮ ಮನೆ ರೋಡ್ ಬರ್ತಿದ್ದಂಗೆ ಏನೋ ಒಂಥರ ನರ್ವಸ್ನೆಸ್ಸು, ಕೈ ಕೂದಲೆಲ್ಲ ಎದ್ದು ನಿಂತ್ಕೊಂಡ್ಬಿಡುತ್ತೆ. ಅಪ್ಪನ ಮನೆಗೆ ಹೋಗಾಗ ಎಷ್ಟು ಜನಕ್ಕೆ ಈ ಥರ ಫೀಲ್ ಆಗುತ್ತೆ ಕಮೆಂಟಲ್ಲಿ ಹೇಳಿ. ಅಪ್ಪನ ಮನೆಗೆ ಹೋಗೋ ಖುಷಿನೇ ಬೇರೆ, ಏನಂತೀರಾ?
ನಾನಂದೆ ಅವ್ರು ಫೋನ್ ಮಾಡಿದ್ರಲ್ಲ, ಅದಕ್ಕೆ ಬಂದ್ಬಿಟ್ಟ ಬೇಗ ಬೇಗ.
ನಾವು ಮನೆಗೆ ಹೋಗೋಷ್ಟರಲ್ಲಿ ನಮ್ಮ ಮದುವೆಗೆ ಬಂದಿದ್ದಂಥ ರಾಂಪುರ ಪುರೋಹಿತರು ಕೂಡ ಬಂದಿದ್ದರು. ಸೊ ಅವ್ರನ್ನ ನೋಡಿ ನಾನು 15 ಇಯರ್ಸ್ ಆಗಿತ್ತು. ಅಪ್ಪ ಅದಕ್ಕೋಸ್ಕರ ಮನೆಗೆ ಬನ್ನಿ ಅಂತ ಕರೆದ್ರು. ಅಮ್ಮ ಅವ್ರಿಗೆಲ್ಲ ಟೀ ಕೂಡ ಮಾಡಿಕೊಟ್ಟಿದ್ರು. ಅವ್ರ ಹತ್ರ ನಮಸ್ಕಾರ ಮಾಡಿಕೊಂಡು ಅವ್ರ ಆಶೀರ್ವಾದ ಎಲ್ಲ ತೊಗೊಂಡು ಅಮ್ಮ ನಾನು ಕೂಡ ಒಂದು ಫೋಟೋ, ಒಂದು ಪುಟ್ಟ ಪುಟ್ಟ ಸೆಲ್ಫಿ ಕೂಡ ತೊಗೊಂಡೆ. ಯಾಕಂದರೆ ಮತ್ತೆ ನಾನು ಇಲ್ಲಿ ಬರಲ್ಲ, ನಾನು ಹಾಗೆ ಸ್ಟ್ರೇಟ್ ಹೋಗ್ತೀನಿ ಅಂತ ಹೇಳಿ ಅಮ್ಮ ಅವರಿಗೆ ಕುಂಕುಮ ತಾಂಬೂಲ ಎಲ್ಲ ಕೊಟ್ಟರು. ಸೊ ಅಮ್ಮ ಇವಾಗ ಹೇಗಾಗಿದ್ದಾರೆ, ಸ್ವಲ್ಪ ಪರವಾಗಿಲ್ಲ ಅಲ್ವಾ, ನೋಡ್ಬೋದು ಅಂತ ಅನಿಸ್ತಾ ಇದೆ. ಚೂರು ಲವಲವಿಕೆಯಿಂದ ಖುಷಿ ಖುಷಿಯಿಂದ ಓಡಾಡ್ತಾ ಇದ್ದಾರೆ. ಬಟ್ ಅವರಿಗೆ ಹಲ್ಲದು ಇನ್ನೂ ಪ್ರಾಬ್ಲಮ್ ಕ್ಲಿಯರ್ ಆಗಿಲ್ಲ. ಅವ್ರು ಇನ್ನೂ ಅದು ಯಾವಾಗ ದಪ್ಪ ಆಗ್ತಾರೋ, ನಂಗೆ ನಿಜಕ್ಕೂ ಅದು ಒಂದು ಟೆನ್ಷನ್ ಆಗಿತ್ತು. ಮೈ ಗಾಡ್ ಗ್ರೇಸ್, ಅವ್ರು ಬೇಗ ಹುಷಾರಾದರು. ಫೈನಲಿ ಅವರು ಪುರೋಹಿತರು, ಅವ್ರ ಮಿಸ್ಸಸ್ಸು ಎಲ್ಲರನ್ನೂ ಕರ್ಕೊಂಡು ನಾವು ಅವರಿಗೆ ಎಷ್ಟು ಗೊತ್ತಾಗಲ್ಲ, ಮದ್ದೂರು ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟು ನಾವು ಮತ್ತೆ ಗೃಹ ಪ್ರವೇಶದ ಮನೆಗೆ ಹೋಗೋಣ ಅಂತ ಹೇಳಿ ನಾವು ಅಪ್ಪನೂ ನಮ್ಮ ಜೊತೆ ಕರ್ಕೊಂಡು ಹೊರಟ್ವಿ. ಅವರು ನಮ್ಮ ಮನೆ ದೇವರಾದ ಮಲೆ ಮಹದೇಶ್ವರ, ಹುಲಿವಾನ ದೇವರು ಎಲ್ಲರನ್ನೂ ಕರೆಸಿದ್ರು. ಯಾಕಂದರೆ ಅವರು ನಮ್ಗೆ ರಿಲೇಷನ್ ಅಲ್ವಾ, ಸೊ ಹಾಗಾಗಿ ನಮ್ಮ ಮನೆ ದೇವರು ಅವ್ರ ಮನೆ ದೇವರು ಎಲ್ಲ ಒಂದೇ. ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿದರು. ಅದರದ್ದೆಲ್ಲ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಅಂಕನಾಥೇಶ್ವರ ದೇವರು ಅಂತ. ಸೊ ತುಂಬ ಚಂದ ಡೆಕೋರೇಟ್ ಮಾಡಿದರು ಎಲ್ಲ. ನನ್ನ ಮನೆ ದೇವರು, ಅಪ್ಪನ ಮನೆ ದೇವ್ರು ನೋಡಿ ನನಗೆ ಕಣ್ಣು ಹೃದಯ ತುಂಬಿ ಬಂತು. ಇದು ನಮ್ಮಪ್ಪನ ಮನೆ ಹೆಣ್ಣು ದೇವರು ಕುಂದೂರಮ್ಮ ತಾಯಿ ಅಂತ. ತುಂಬ ವರ್ಷ ಆಗಿತ್ತು, ನಾನು ಒಂದು ವರ್ಷದ ಮೇಲಾಗಿತ್ತು ದೇವ್ರನ್ನ ನೋಡಿ. ಇವತ್ತಂತೂ ಸೋ ಬ್ಲೆಸ್ಡ್ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ನೋಡೋಕ್ಕೆ ಭಾಗ್ಯ ಸಿಕ್ತಲ್ಲ. ಸೊ ಹಾಗಾಗಿ ನಾನು ಯಾವುದೇ ರೀತಿ ಮನೆ ವಿಡಿಯೋ ಮಾಡಲಿಲ್ಲ, ಯಾಕಂದರೆ ಮನೆ ತುಂಬ ಜನ ಇದ್ದರು. ನಾನು ಓನ್ಲಿ ಬರೀ ದೇವ್ರದ್ದು ಫೋಟೋಗಳು ಮಾತ್ರ ತೊಗೊಂಡೆ.
ಫೈನಲಿ ಎಲ್ಲ ಅರ್ಜೆಂಟ್ ಮಾಡ್ತಾಯಿದ್ರು. ಸೊ ಊಟಕ್ಕೆ ಕುತ್ಕೊಂಡ್ವಿ. ಹೋಳಿಗೆ, ಡ್ರೈ ಗೋಬಿ, ಪುಳಿಯೋಗರೆ, ವೆಜಿಟೇಬಲ್ ಪಲಾವ್, ಪಚ್ಚಡಿ, ಬಜ್ಜಿ, ಪಲ್ಯ ಮತ್ತು ರಾಜ ಸ್ಪೆಷಲ್, ಅನ್ನ ಸಾಂಬಾರು, ಅನ್ನ ತಿಳಿಸಾರು, ಅನ್ನ ಮೊಸರು, ತಾಂಬೂಲ. ಓ ಗಾಡ್, ಭರ್ಜರಿ ಊಟ ಅಂತಲೇ ಹೇಳ್ಬೋದು. ಈ ಉರಿ ಬಿಸಿಲಲ್ಲಿ ಅಷ್ಟು ಊಟ ತಿನ್ನೋಕ್ಕಾಗೋದೇ ಇಲ್ಲ, ಯಾಕಂದರೆ ಊಟ ಸೇರೋದು ಇಲ್ಲ, ಶೆಕೆ ಶೆಕೆ ಶೆಕೆ. ಸೊ ತಿನ್ಕೊಂಡು ಹೊರಟ್ವಿ.
ಬರ್ಲಾ? ಅಮ್ಮಂಗೆ ಹೇಳ್ಬಿಡ. ಬಾಯ್, ಟಾಟಾ, ಹುಷಾರು.
ಹಬ್ಬ ಅಂದರೆ ಆಗಲ್ವಾ, ಏನೋ ಒಂಥರ ಪ್ರೀತಿ, ಒಂದು ಕಣ್ಣು ತುಂಬಿ ಬಂದ್ಬಿಡುತ್ತೆ ನನಗೆ ಅಪ್ಪನ ಮನೆಯಿಂದ ಬಿಟ್ಟು ಬರೋವಾಗ.
ಹಾ, ಫೋನ್ ಮಾಡು.
ನಾವು ಮತ್ತೆ ಮನೆಗೆ ಹೋಗಲಿಲ್ಲ, ಯಾಕಂದರೆ ಅಮ್ಮ ಬೇಜಾರು ಮಾಡ್ಕೋತಾರೆ ಅಂತ. ನಾವು ವಿಕ್ಕಿ ಬಬ್ಬುಗೂ ಆ್ಯಕ್ಚುಲಿ ಹೇಳಿ ಬಂದಿರಲಿಲ್ಲ ಊರಿಗೆ ಹೋಗ್ತಾ ಇದ್ದೀವಿ ಅಂತ. ಅವ್ರು ಬರೋಷ್ಟರಲ್ಲಿ ನಾವು ಮನೇಲಿ ಇರಬೇಕು ಅನ್ನೋದು ಒಂದು ಐಡಿಯಾ ಇತ್ತು. ಸೊ ಹಾಗಾಗಿ ಮತ್ತೆ ವಾಪಸ್ ಹೊರಟ್ವಿ. ನೋಡಿ, ನಾನು ಬೆಳಿಗ್ಗೆ ಹೇಗೆ ಮೇಕಪ್ ಮಾಡಿದ್ದೆ ಈಗಲೂ ಹಾಗೇ ಇದೆ. ಆದರೂ ಸ್ವಲ್ಪ ಸ್ವೆಟ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಸುಮಾರು ಜನ ಹೇಳ್ತಿರ್ತೀರಾ ಮೇಕಪ್ ರಾಣಿ, ಡವ್ ರಾಣಿ ಅಂತೆಲ್ಲ. ಸೊ ಅವ್ರಿಗೋಸ್ಕರ ನಾನು ಮೇಕಪ್ನ ಕೈಯಿಂದ ಹಿಂಗೆ ತೆಗೆದು ಹಿಂಗೆ ತೋರಿಸೋಣ ಅಂತ ತೋರಿಸ್ತಾ ಇರೋದು ಅಷ್ಟೇ. ಯಾಕಂದರೆ ನಾವೇನೇ ಮೇಕಪ್ ಮಾಡಿದ್ರು ಇವಾಗಿನ ಕಾಲದಲ್ಲಿ ತುಂಬ ವೆರೈಟೀಸ್ ಆಫ್ ಮೇಕಪ್ ಪ್ರಾಡಕ್ಟ್ಸ್ ಸಿಗುತ್ತೆ. ಸ್ಮಚ್ ಪ್ರೂಫ್, ವಾಟರ್ ಪ್ರೂಫ್, ಸ್ವಲ್ಪ ಪಾಕೆಟಲ್ಲಿ ಅಮೌಂಟ್ ಜಾಸ್ತಿ ಇಟ್ಕೋಬೇಕಷ್ಟೇ. ಸೊ ಇದನ್ನೆಲ್ಲ ಮಾಡಿಕೊಂಡು ನಾವು ಎಲ್ಲಿಗೆ ಬರ್ತಾಯಿದ್ದೀವಿ? Any guesses, any guesses? ಆ ಉರಿ ಉರಿ ಬಿಸಿಲಲ್ಲಿ ಸತೀಶ್ ನೋಡಿ ನನ್ನನ್ನು ಎಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ ಅಂತ ಅಂದ್ಬಿಟ್ಟು ನಿಜಕ್ಕೂ ಕಾರಿಂದ ಈಚೆ ಬರೋಕ್ಕೆ ಆಗ್ತಿರ್ಲಿಲ್ಲ ನನಗೆ.
ಕ್ಯಾಮ್ರಾ ಹಾಕೋರಲ್ಲ.
ಸೇಫ್ಟಿ.
ರೋಡ್ ಮಾಡಿದಾಗ ಮಾಡ್ಬಿಟ್ಬಿಟ್ಟವ್ರು ಅಷ್ಟೇ, ಹಿಂಗೆ ಬೆಳ್ಕೊಂಡವ್ ಅಷ್ಟೇ. ಮನೆಗಿನ ಕಟ್ಟಿದಾಗ ರೋಡ್ ಮಾಡ್ತಾರೆ. ಕಾರ್ ಹಾಕೋರು ನೋಡಿ ಇಲ್ಲಿ ಬೆಳ್ಕೊಂಡಿರೋದು.
ನೆನ್ನೆ ಇಲ್ಲಿ ಬಂದಿದ್ದು, ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಕಾಣುತ್ತಿದ್ದು ನಮ್ದು.
ಎಲ್ಲಿಗೆ ಬಂದಿದ್ರಿ?
ಅಲ್ಲ, ಪಾರ್ಟಿ ಅಲ್ಲೇ ಇರೋದು. ಇವತ್ತು ಗೃಹಪ್ರವೇಶ ಮಾಡಿದಲ್ಲ ಅಲ್ಲ, ಅಲ್ಲಿ 14,000 ಬಾಡಿಗೆ ಅಂತ ಅಪಾರ್ಟ್ಮೆಂಟಲ್ಲಿ ಅವ್ರೆ. ಕಾರ್ ನಿಂತೈತಲ್ಲ ಒಂದು.
ಯಾವುದೇ ಕೆಲಸ ಮಾಡಬೇಕಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕಂತೆ. ಸೊ ನಾನು ನಿಮ್ಮ ಹತ್ರ ಎಲ್ಲ ನಿಮ್ಮನ್ನೆಲ್ಲ ನನ್ನ ಅಕ್ಕ ತಂಗಿರು, ನನ್ನ ಫ್ಯಾಮಿಲಿ ಅಂತ ಅಂದ್ಕೊಂಡಿದ್ದೀನಿ. ಸಿಸ್, ಏನು ಹೈಡ್ ಮಾಡಬೇಡಿ ಹೇಳಿ ಅಂತ ಕೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಹೇಳ್ತೀನಿ.
ಈ ಗೆಸಸ್ ಎಲ್ಲಿಗೆ ಬಂದಿದ್ದೀವಿ? ಏನಾದರೂ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ ಎಲ್ಲಿ ಬಂದಿದ್ದೀವಿ ಅಂತ. ಉರಿ ಉರಿ ಬಿಸಿಲು. ಗೃಹ ಪ್ರವೇಶ ಮುಗಿಸ್ಕೊಂಡು ನೆಟ್ಟಗೆ ಮನೆಗೆ ಕರ್ಕೊಂಡೋಗ್ದೆ ಇಲ್ಲಿ ಕರ್ಕೊಂಬಂದಿದ್ದಾರೆ. ಕರ್ಕೊಂಬಂದ್ಬಿಟ್ಟು ಫೋನಲ್ಲಿ ಬ್ಯುಸಿ.
ಕೊಟ್ಬಿಡು ಕೊಟ್ಬಿಡು ಅವ್ರಿಗೆ, ನಾನು ಹೇಳದ್ನಲ್ಲ ಅನ್ನ ಇಲ್ಲ.
ಮನೆಗೆ ಬಂದಿದ ತಕ್ಷಣ ಈ ಉರಿ ಬಿಸಿಲಲ್ಲಿ ಕೆಲಸಗಳ ಸರಮಾಲೆ. ಯಾಕಂದರೆ ನೋಡಿ ಬಿಸಿಲು ಹೆಂಗಿದೆ ಅಂತ. ಗಿಡಕ್ಕೆಲ್ಲ ನೀರು ಹಾಕಿ, ಪೋರ್ಟಿಕೋ ಎಲ್ಲ ಕ್ಲೀನ್ ಮಾಡಿ, ಡ್ರೆಸ್ ಚೇಂಜ್ ಮಾಡಿ, ಫಸ್ಟು ಡ್ರೆಸ್ ಚೇಂಜ್ ಮಾಡಿ <laughs> ಒಂದು ಕಾಟನ್ ಮತ್ತೆ ಟಾಪ್ ಹಾಕ್ಕೊಂಡು ಜುವೆಲ್ಸ್ ಎಲ್ಲ ಬಿಚ್ಚಿಟ್ಟೆ. ಇಯರಿಂಗ್ ಇನ್ನೂ ಬಿಚ್ಚಿಡಲಿಲ್ಲ. ಹಾಲು ಕಾಸಿ ಕಾಫಿ ಮಾಡಿ ಮಕ್ಕಳಿಗೂ ಕೂಡ ಹಾಲೆಲ್ಲ ಕಾಯಿಸಿಟ್ಟೆ. ಅಷ್ಟರಲ್ಲಿ ಇವರು ಕೂಡ ಸ್ಕೂಲಿಂದ ಬಂದರು. ಅವ್ರದ್ದು ಲಂಚ್ ಬಾಕ್ಸ್ ಎಲ್ಲ ತೊಳೆದು ಈಗ ಯೂನಿಫಾರ್ಮ್ ಶೂಸ್ ಎಲ್ಲ ತೊಳೆದೆ. ಯಾಕಂದರೆ ನಾಳೆ ಬೆಳಗ್ಗೆ ಮತ್ತೆ ಶೂಸ್ ಬೇಕು, ಎಲ್ಲ ಸ್ಮೆಲ್ ಬರುತ್ತೆ ಸಾಕ್ಸ್ ಎಲ್ಲ. ಸೊ ಹಾಗಾಗಿ ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೌಂಡನ್ನ ಇಗ್ನೋರ್ ಮಾಡಿ. ತುಂಬ ಬಿಸಿಲು ಬಿಸಿಲು ಬಿಸಿಲು, 5 ಗಂಟೆ ಆಗೇ ಹೋಯ್ತು ಟೈಮು. ಅವನ್ನ ರೆಡಿ ಮಾಡಿ ಟ್ಯೂಷನಿಗೆ ಕಳಿಸ್ಬೇಕೀಗ. ಹಾಲು ಕೊಟ್ಟು ಒಂದು ಗ್ಲಾಸ್ ಹಾಲು ಕಾಸಿದ್ದೀನಿ. ಸೊ ಅವಳಿಗೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿ ಜುಟ್ಟು ಕಟ್ತಾ ಇದ್ದೆ, ಯಾಕಂದರೆ ನಾಳೆ ಬೆಳಗ್ಗೆ ಮತ್ತೆ ತಲೆ ಸ್ನಾನ, ಮತ್ತೆ ಶಾಂಪು ಹಾಕಿ ಉಜ್ಜುತ್ತಾಳೆ. ಸೊ ಏರೆಲ್ಲ ಕೂದಲೆಲ್ಲ ಹಾಳಾಗುತ್ತೆ, ಹಾಗಾಗಿ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿ ಜುಟ್ಟು ಕಟ್ಟಿ ಐರನ್ ಮಾಡಬೇಕೀಗ. ಫಸ್ಟು ನಾನು ಐರನ್ ಮಾಡಿ ಮುಗಿಸ್ತೀನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಪ್ಪ ನಿಜವಾಗ್ಲೂ ಫುಲ್ಲು ಬಿಸಿಲಿಗೂ ಅದಕ್ಕೂ ಟಯರ್ಡ್ ಫೀಲ್ ಆಗ್ತಾಯಿದೆ. ಕೆಲಸ ಮಾಡಿ ಸುಸ್ತಾಗಲಿಲ್ಲ, ಟ್ರಾವೆಲ್ ಮಾಡಿ ಸುಸ್ತಾಯಿತು. ಬಂದಿದ ತಕ್ಷಣ ಒಂದು ಕೊಳಗ ಅಂತ ಕರಿತೀವಿ ನಮ್ಮ ಕಡೆ, ಸಾರಿ ಆಡು ನುಡಿ ಭಾಷೆ ಮಾತಾಡಿದ್ರೆ ನಮ್ಮ ಮಂಡ್ಯ ಸೈಡೆಲ್ಲ ಹಾಗೆ ಕರೆಯೋದು, ಒಂದು ಕೊಳಗ, ಕೊಳದಪ್ಲೆ, ಈ ಥರ ಪದಗಳು ಯಾರಿಗೆ ಗೊತ್ತು ಕಮೆಂಟಲ್ಲಿ ತಿಳಿಸಿ. ನಾನು ಯಾವುದೇ ರೀತಿ ಗಿಮಿಕ್ಕಿಗೆ ಹೇಳ್ತಾ ಇಲ್ಲ, ಆಲ್ ಆಫ್ ಅ ಸಡನ್ ಆಡು ನುಡಿ ಭಾಷೆ ಒಂದೊಂದು ಬಂದ್ಬಿಡುತ್ತೆ. ನನ್ನ ಮಗನ ಟ್ಯೂಷನಿಗೆ ಕಳಿಸಿ ನಾನಿವಾಗ ಚಾರ್ಜ್ಗೆ ಹಾಕ್ಕೊಂಡು, ಫೋನಲ್ಲಿ ಚಾರ್ಜೇ ಇಲ್ಲ, ಬೆಳಗ್ಗೆಯಿಂದ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಕಾಫಿ ಕುಡ್ಕೊಂಡು ನಿಮ್ಮ ಜೊತೆ ಎಲ್ಲ ಮಾತಾಡ್ತಾ ಇದ್ದೀನಿ. ಯಾರೋ ಅಂದರೆ ಬೆಳಗ್ಗೆ ಒಂದು ವಿಡಿಯೋ, ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಯೂಟ್ಯೂಬಲ್ಲಿ, ಕಮೆಂಟ್ ರಿಪ್ಲೈ ಮಾಡಿರಲಿಲ್ಲ. ಫಸ್ಟ್ 1 ಸೆಕೆಂಡ್ ಇದನ್ನು ಪ್ಲಗ್ನ ಕಿತ್ತಾಕಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅದು ಅಡ್ಡ ಅಡ್ಡ ಸಿಗ್ತಾ ಇದೆ ವಯರು. ಸೊ ಕೊಳಗ ಕಾಫಿ ಕುಡಿದು ಬಿಡ್ತೀನಿ, ಹಾರೋಗ್ಬಿಡುತ್ತೆ. ಆಹಾ ಸ್ವರ್ಗ. ಎಷ್ಟು ಜನ ಕಾಫಿ ಲವರ್ ಇದ್ದೀರಾ ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ನಂತರ ಕೊಳಗ ಕೊಳಗ ಕಾಫಿ ಕುಡಿತೀರಾ ಕಮೆಂಟಲ್ಲಿ ತಿಳಿಸಿ. ಹೀಟ್ ಆಗದೆ ಇನ್ನೇನು ಮಾಡುತ್ತೆ ಅಲ್ವಾ? ಸೊ ಪಿಂಪಲ್ ನೋಡಿ. ಆಮೇಲೆ ಏನೋ ಹೇಳಬೇಕಿತ್ತಾಯ್ತಾ, ನನ್ನ ಕಮೆಂಟ್ಗೆಲ್ಲ ಈಗ ರಿಪ್ಲೈ ಮಾಡ್ತಾ ಕೂತ್ಕೊಂಡಿದ್ದೆ. ಯಾರೋ ಒಬ್ಬರು ತುಂಬ ನಗು ಬಂದ್ಬಿಡ್ತೆ ನನಗೆ ಜೆನ್ಯೂನ್ ಆಗಿ. ಎಸ್ ಎಸ್ ಎಷ್ಟು ಕೋಪ ಮಾಡ್ಕೋತೀರಾ, ಕೋಪ ಬಂದಿದ ತಕ್ಷಣ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಬೈತೀರಾ, ನೀವು ಬೈಯೋದು ನಮ್ಗೆ ಇಷ್ಟ ಅಂತ. ನಿಜವಾಗ್ಲೂ ಮುದ್ದು ಮುದ್ದಾಗಿ ಬೈತೀನಾ ಕಮೆಂಟಲ್ಲಿ ಹೇಳಿ. ನೀವು ಕೋಪ ಬಂದಾಗ ಹೆಂಗೆ ತಡ್ಕೋತೀರಾ, ಮಕ್ಳ ಮೇಲೆ ತೋರಿಸ್ಕೊಂಡ್ಬಿಡ್ತೀರಾ, ಮಕ್ಳಿಗೆ ವಿಕ್ಕಿಗೆ ಬಬ್ಬುಗೆ ಏನಾದರೂ ಹೊಡಿತೀರಾ ಅಂತ. ಅದು ಅವ್ರಿಗೆ ನೆಗೆಟಿವ್ ಅಂತಲ್ಲ, ಅವ್ರಿಗೆ ಅದು ಕುತೂಹಲ, ಆ ಸತೀಶ್ ಅಣ್ಣನ ಮೇಲೆ ಏನಾದರೂ ನೀವು ಕೋಪ ತೀರಿಸ್ಕೋತೀರಾ ಅಂತ. ಸೊ ಹಾಗೆಲ್ಲ ಮಾಡೋಕ್ಕಾಗತ್ತಾ? ಯಾರೋ ಏನೋ ಬೀದಿಲಿ ಹೋಗೋರು ಮಾತಾಡಿದ್ರು ಅಂತ ಎಲ್ರಿಗೂ ಅಲ್ಲ, ನನಗೆ ನೆಗೆಟಿವ್ ಆಗಿ ಕಮೆಂಟ್ ಮಾಡೋರ್ಗಷ್ಟೇ. ಹಸ್ಬೆಂಡ್ ಮೇಲೆ ಮಕ್ಳ ಮೇಲೆ ಕೋಪ ತೀರ್ಸ್ಕೊಳಕ್ಕಾಗತ್ತಾ? ನಾನು ಏನು ಮಾಡ್ತೀನಿ ಗೊತ್ತಾ, ಟ್ರಿಕ್ ಅದು. ನಂಗೆ ತುಂಬ ಕೋಪ ಬರುತ್ತೆ, ನಾನು ಕೆಲಸ ಮಾಡ್ತೀನಿ, ನನ್ನ ಮನೇದು ನಾನು ತಿಂತೀನಿ, ನನ್ನ ಗಂಡನ ಮನೇದು ನಾನು ತಿಂತೀನಿ, ಇವ್ರೇನಾದರೂ ನನಗೆ ತಂದು ಕೊಟ್ಟಿದ್ದಾರಾ ಇಲ್ವಲ್ಲ, ಮತ್ತೇನಕ್ಕೆ ಹಿಂಗೆ ಬಾಯಿಗೆ ಬಂದಂಗೆ ಬೈತಾರೆ ಇವರು ಹಂಗೆ ಹಿಂಗೆ ಅಂದ್ಕೊಂಡು ಅವ್ರ ಮೇಲಿನ ಸಿಟ್ಟೆಲ್ಲ ತೊಗೊಂಡೋಗಿ ನಾನು ಬಾತ್ರೂಮಲ್ಲಿ ಹಾಕ್ತೀನಿ. ಅಂದರೆ ಮೀನ್ಸ್ ಬಾತ್ರೂಮ್ ಉಜ್ಜೋದು ಪರ್ರ ಬರ್ರ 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 ಅಂತ.
ನನ್ನ ಬಾತ್ರೂಮ್ ಟೇಲ್ಸ್ ಎಲ್ಲ ಅರ್ಧ ಕಲರ್ ಶೇಡ್ ಆಗ್ಬಿಟ್ಟೈತೆ. ಯಾಕೆ ಹೇಳಿ? ಉಜ್ಜಿ ಉಜ್ಜಿ ಆ್ಯಸಿಡ್ ಹಾಕ್ಕೊಂಡು ಆರ್ಪಿಕ್ ಹಾಕ್ಕೊಂಡು ಉಜ್ಜಿ ಉಜ್ಜಿ bathroom tiles colour lavender blue colour ಇತ್ತಾಯ್ತಾ, sky blue colour ಇತ್ತು. ಈಗ ಅದು ವೈಟ್ ಕಲರ್ ಟರ್ನ್ ಆಗಿಬಿಟ್ಟಿದೆ. ಸತೀಶ್ ಅಂತಾರೆ, ಜಾಸ್ತಿ ಉಜ್ಜಬೇಡ ಕಣೆ, ನಿನ್ ಕೋಪ ಏನಾದರೂ ಇದ್ದರೆ ನನಗೆ ಹೇಳೆ, ನನ್ನ ಹತ್ರ ತೀರಿಸ್ಕೊಳೆ, ಯಾಕೆ ಹಿಂಗೆ ಬಾತ್ರೂಮ್ ಉಜ್ಜುತ್ತೀಯಾ, ಟೇಲ್ಸು ಸವಸ್ತೀಯಾ, ನೀರು ಖರ್ಚು ಮಾಡ್ತೀಯಾ, ನಿನ್ನ ಕೈನೂ ಸವಸ್ಕೋತೀಯಲ್ಲೇ ಅಂತ ನನಗೆ. ಸೊ ಜಸ್ಟ್ ಫಾರ್ ಫನ್ ಅದೊಂದು ನೆನಪಾಯಿತು. ಕೋಪ ಬಂದಾಗ ಯಾರ ಮೇಲೂ ತೀರಿಸ್ಕೊಳ್ಳಲ್ಲ, ಕಂಟ್ರೋಲ್ ಮಾಡಿಕೊಂಡು ಬಾತ್ರೂಮ್ ಮೇಲೆ ಹೋಗಿ ತೀರಿಸ್ಕೊತೀನಿ, ಇಷ್ಟೇ ಟ್ರಿಕ್ಕು. <laughs> ಸೊ ಕಾಫಿ ಕುಡಿದ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಏನಾಯಿತು ಗೊತ್ತಾ, ಒಂದು ಇನ್ಸಿಡೆನ್ಸ್ ಹೇಳಲೇಬೇಕು ನಿಮಗೆ. ಅರ್ಜೆಂಟಲ್ಲಿ ಬಂದಿದ್ದ ತಕ್ಷಣ ಮಕ್ಕಳು ಬಂದ್ಬಿಡ್ತಾರೆ, ಹಾಲು ಕಾಯಿಸ್ಬೇಕು, ಮೇನ್ ನನ್ನ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡಬೇಕು. ಯಾಕಂದರೆ ನಾನು ಹೋಗೋದು ವಿಕ್ಕಿ ಬಬ್ಬುಗಿಬ್ರಿಗೂ ಗೊತ್ತಿರಲಿಲ್ಲ, ಅವ್ರನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಹೋಗಿದ್ದಂಥದ್ದು. ಯಾಕಂದರೆ ಅಳ್ತಾರೆ, ಅಜ್ಜಿ ಮನೆ ತಾತ ಮನೆ ಅಂದರೆ ಪ್ರೀತಿ ಅವ್ರಿಗೆ, ಮೊದಲೇ ಜಾಸ್ತಿ ಪ್ರೀತಿ ನಮ್ಮ ಅಪ್ಪ ಅಮ್ಮನ ಕಂಡ್ರೆ ಅವರಿಗೆ. ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡ್ತಾರೆ ಅಂತ ಅವರಿಬ್ರಿಗೂ ವಿಷಯನೇ ಗೊತ್ತಿಲ್ಲ. ಅವ್ರು ಬರೋಷ್ಟರಲ್ಲಿ ನಾನು ರೆಗ್ಯುಲರಾಗಿ ಸಂಜೆ ಯಾವ ಕೆಲಸ ಮಾಡ್ತಿದ್ದೆ ಆ ಕೆಲಸ ಎಲ್ಲ ಮುಗಿಸ್ಬಿಡ್ಬೇಕು ಅಂತ ಹಾಲು ಕಾಯಿಸ್ಬಿಟ್ಟು ಪೋರ್ಟಿಕೋ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ, ಪಾಟ್ಗೆಲ್ಲ ನೀರು ಹಾಕ್ಬಿಡೋಣ, ಸಂಜೆ ದೀಪ ಹಚ್ತೀನಲ್ವಾ, ಸೊ ಸ್ವಲ್ಪ ಅಷ್ಟು ಅಗಲಕ್ಕೆ ನೀರು ಹಾಕ್ತೀನಿ ಸಂಜೆ ಟೈಮು ಕೂಡ ನೀರು ಹಾಕ್ಬಿಡೋಣ. ನೀರು ಹಾಕಿದ್ರೆ ಅಮ್ಮ ಎಲ್ಲೂ ಹೋಗಿಲ್ಲ ಇಲ್ಲೇ ಇರ್ತಾರೆ ಅಂತ ತಿಳ್ಕೊತಾರೆ ಅಂತ ಎಲ್ಲ ದಪ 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 ಅಂತ ಒಂದೇ ಉಸಿರು ಕೆಲಸ ಮಾಡ್ತಾಯಿದ್ದೆ ಆಯಿತಾ. ಜಾರಿ ಸ್ಕಿಡ್ಡಾಗಿ ಬಿದ್ದೆ ಅಂತೀರಾ ನನ್ನ ಸೊಂಟ. ಸದ್ಯ ಪುಣ್ಯ ಯಾರೂ ಬಾಲ್ಕನಿಲಿ ಇರಲಿಲ್ಲ, ಅಂದರೆ ಅಕ್ಕಪಕ್ಕ ಎದುರುಗಡೆ ಮನೆಯವರು ನನ್ನ ಶತ್ರುಗಳು ಯಾರೂ ಅಕ್ಕಪಕ್ಕ ಇರಲಿಲ್ಲ, ಯಾರೂ ನೋಡಲಿಲ್ಲ. ಸದ್ಯಕ್ಕೆ ನೋಡಿದಿದ್ರೆ ಶ್ವೇತಕ್ಕನ ಮಾನ ಮರ್ಯಾದೆ ಎಲ್ಲ ರೋಡ್ ಪಾಲಾಗ್ಬಿಡ್ತಾಯಿತ್ತು. ಡಮ್ಮರ್ ಅಂತ ಹಿಂಗೆ ಬಿದ್ಬಿಟ್ಟೆ ಫ್ರೆಂಡ್ಸ್. ಹಿಂದಗಡೆ ಬಟಕ್ಕೆಲ್ಲ ನೋಯ್ತೈತೆ, ಸೊಂಟ ಎಲ್ಲ ನೋಯ್ತೈತೆ, ಏನೂ ಆಗೇ ಇಲ್ಲ ಅನ್ನಂಗಿದ್ದೀನಿ. ನಾನು ಬಿದ್ದಿದ್ದ ಸೌಂಡು ಕೆಳಗಡೆ ಗೋಡನಲ್ಲಿ ಸತೀಶ್ ಇದ್ರು, ಏನಾಯ್ತೆ ಅಂತ ಮುಂದೆ ಬಂದರು. ಏ ಏನಿಲ್ಲ ಏನಿಲ್ಲ ಟಬ್ಬು ಅಂದೆ. ಟಬ್ಬಿಗೂ ನನಗೆ ಬಾಡಿಗೂ ವ್ಯತ್ಯಾಸ ಇಲ್ವಾ? ಇವಾಗ ನೋಯ್ತೈತೆ, ಸ್ವಲ್ಪ ಏನಾದರೂ ಹಚ್ಚಬೇಕು. ಇಷ್ಟು ಫುಲ್ ಈ ಸರ್ಫೇಸ್ ಫುಲ್ಲು, ಅದು ರೈಟ್ ಸೈಡ್ ಇಲ್ಲಿಂದ ಇಲ್ಲಿ ತನಕ ನೋಯ್ತೈತೆ. ಖುಷಿ ಖುಷಿಯಿಂದ ಬಂದು ಇಲ್ಲಿಂದ ಇಲ್ಲಿ ತನಕ ಡಮ್ ಅಂತ ಹಿಂಗೆ ಬಿದ್ದೆ. ಸದ್ಯ ತಲೆ ಕೊಟ್ಟಿಲ್ಲ, ಕುತ್ಕೊಂಡಿದ್ದೀನಿ, ಯಾರು ನೋಡಲಿಲ್ವಲ್ಲ, ಅದೊಂದು ಖುಷಿ ಅಷ್ಟೇ. ಕಾಮಿಡಿ ಎಲ್ಲ I swear ನಿಜ, ನನ್ನ ಹಣೆ ನಾನು ಬಿದ್ದಿರೋದಂತ ನಿಜ. ಅಯ್ಯೋ ಕರ್ಮಗುರು.
ನಾನು ಸತೀಶ್ಗೆ ಒಂದು ಲೋಟ ಹಾಲು ಮಾಡಿಕೊಂಡು ಕೊಟ್ಟು ಬರೋಣ ಅಂತ ಗೋಡನ್ಗೆ ಹೋಗಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ಕತೆ ನೋಡಿ.
ಏನು ಮಾಡ್ತಾಯಿದ್ದೆ? ಏನು ಮಾಡ್ತಾಯಿದ್ದೆ? ನಿದ್ದೆ ಪುರ್ಕಿ. ಏನು ಮಾಡ್ತಾಯಿದ್ದೆ? ನಾನು ಹೋದಾಗ ಯಾವುದ್ರಲ್ಲಿ ಇದೆಯೋ ಇವಾಗಲೂ ಅದರಲ್ಲೇ ಇದೆಯಾ? ನೀನು ಏನು ಮಾಡ್ತಾಯಿದ್ದೆ ಹೇಳು ನನಗೆ. ಮುಖ ಮುಚ್ಕೊಳ್ಳೋದು ಏನು ಮಾಡ್ತಾಯಿದ್ದೆ? ಎದ್ದೋಗಿ ಮುಖ ತೊಳಿ. ಏನು ಮಾಡ್ತಾಯಿದ್ದೆ? ಏನೇ ಮಾಡ್ತಾಯಿದ್ದೆ? ಮಾತಾಡ್ಯಾಕೆ ಏನು ಮಾಡ್ತಾಯಿದ್ದೆ?
6 ಗಂಟೆ ಆಗೇ ಹೋಯ್ತು. ನನ್ನ ಮುಖ ನೋಡಿ ಯಾವ ಥರ ಸ್ವೆಟ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಸಂಜೆ ಕೂಡ ಧೂಪ ಹಚ್ಚಿ ದೀಪ ಹಾಕಿ, ದೀಪ ಹಚ್ಚಿ ಧೂಪ ಹಾಕಿ ಪೂಜೆ ಎಲ್ಲ ಮುಗೀತು. ಸೊ ಸಂಜೆ ಈವ್ನಿಂಗ್ ಪೂಜೆ ನಾನು 6 ಗಂಟೆಯಿಂದ 6:05, 6:10ರಲ್ಲಿ ಮಾಡಿ ಮುಗಿಸ್ಬಿಡ್ತೀನಿ. ಸೊ ನೈವೇದ್ಯಕ್ಕೆ ಹಾಲು ಇಟ್ಟಿರ್ತೀನಲ್ಲ, ಹಾಲು ನೋಡಿ, ಹಾಲು ಇಟ್ಟು ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಬಂದೆ. ಹಾಲು ಸೀತಾ ಇದೆ. ಸತೀಶ್ಗೆ ಒಂದು ಲೋಟ ಹಾಲು ಕೊಡೋಣ ಅಂತ ಕಾಯಿಸ್ತಾ ಇದ್ದೀನಿ. ಅದು ನೈವೇದ್ಯಕ್ಕೆ ಇಟ್ಟಂಥ ಹಾಲು ನಾವೆಲ್ಲ ಸ್ವಲ್ಪ ಸ್ವಲ್ಪ ಕುಡಿತೀವಿ. ಸೊ ಆಯ್ತಾ ನಿದ್ದೆ ನಿಂದು? ಹಾಂ, ಅವಳಿಗೆ ಸಂಜೆಯಿಂದ ಹೇಳ್ತಾ ಇದ್ದೀನಿ ಕೈಕಾಲು ಮುಖ ತೊಳಿ ಅಂತ. ಆರಾಮ್ಸೆ ಕನ್ನಡ ಬರಿ ಅಂದರೆ ತುಗುಡ್ಸ್ಕೊಂಡು ಕೂತಿದ್ದಾಳೆ. ಕನ್ನಡ ಟೆಸ್ಟ್ ಕೊಡ್ತೀನಿ ಕಲಿ ಅಂತ ಹೇಳಿದ್ರೆ ನೋಡಿ ಈ ಥರ ನಮ್ಮ ಮನೇಲಿ, ನಿಮ್ಮ ಮನೇಲೂ ಇದೇ ಥರನ ಕಮೆಂಟಲ್ಲಿ ಹೇಳಿ. ಕನ್ನಡ ಅಂದ ತಕ್ಷಣ ನಿದ್ದೆ ಬರುತ್ತೆ. ಸಡನ್ನಾಗಿ ಸಂಜೆ ಆದಮೇಲೆ ನನಗೆ ಯಾಕೋ ಸ್ವಲ್ಪ ಚಳಿ ಚಳಿ ಥರ ಫೀಲ್ ಆಯಿತು. ಫಸ್ಟಿಗೆ ತಲೆನೋವು ಬಂತು, ಆಮೇಲೆ ಮೈಕೈ ನೋವು ಬಂತು. ಬಂದಿದ ತಕ್ಷಣ ಆಲ್ ಆಫ್ ಅ ಸಡನ್ ಕಣ್ಣೆಲ್ಲ ಫುಲ್ಲು ರೆಡ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಮೈಯೆಲ್ಲ ಒಳಗಡೆಯಿಂದ ಸ್ವಲ್ಪ ಬಿಸಿ ಬಿಸಿ ಅನ್ನಿಸ್ತಾ ಇತ್ತು. ಈ ಶೆಕೆಲೂ ಯಾಕಪ್ಪ ಇಷ್ಟು ಚಳಿ ಅನ್ನಿಸ್ತಾ ಇದೆ ಅಂತ ನನಗೇನೆ ಸ್ವಲ್ಪ ಲೋ ಫೀಲ್ ಆಯಿತು. ಬೆಳಗ್ಗೆಯಿಂದ ಇಷ್ಟು ಆ್ಯಕ್ಟಿವ್ ಆಗಿದ್ದೀನಿ, ಇಷ್ಟು ಲವಲವಿಕೆಯಿಂದ ಇದ್ದೀನಿ, ಆಲ್ ಆಫ್ ಅ ಸಡನ್ ನನಗೇನಾಯಿತು ಅಂತ ನನಗೇನೆ ನಿಜಕ್ಕೂ ಗಾಬರಿ ಆಗೋಯ್ತು. ಯಾಕಂದರೆ ನಾನು ಮಲ್ಕೊಂಬಿಟ್ರೆ ನನ್ನ ಮಕ್ಕಳಿಗೆ ಎಕ್ಸಾಮ್ಸ್ ಇದೆ, ಯಾರು ಓದಿಸ್ತಾರೆ, ನನಗೆ ಅದೇ ಒಂದು ದೊಡ್ಡ ಟೆನ್ಷನ್ ಆಯಿತು. ಸೊ ಸತೀಶ್ಗೆ ಕಾಲ್ ಕೂಡ ಮಾಡಿ ಹೇಳ್ದೆ, ನನ್ನ ಕೈಲಿ ಆಗ್ತಾಯಿಲ್ಲ, ಯಾಕೋ ತುಂಬ ತಲೆನೋವು, ಮೂಗೆಲ್ಲ ಕಟ್ಕೊಂಡಿದೆ, ಚಳಿ ಚಳಿ ಫೀಲ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ವಿಕ್ಕಿ ಕೂಡ ಟ್ಯೂಷನಿಂದ ಬಂದ. ಟ್ಯೂಷನಿಂದ ಬಂದೋನೇ ನೋಡಿ, ಯಾಕಮ್ಮ ಏನಾಯಿತು ಅಮ್ಮ, ಅಮ್ಮ ಕೊಡು ಇಲ್ಲಿ ಫೋನು, ಏನಾಯಿತು ಅಮ್ಮ ಅಂತ ನನ್ನ ಪಕ್ಕ ಬಂದ. ಬಟ್ ನಾನು ಅವನ್ನ ಪಕ್ಕ ಕರ್ಕೊಳ್ಳೋಕ್ಕೂ ನಂಗೆ ಭಯ ಆಗ್ತಾಯಿತ್ತು.
ಫ್ರೆಂಡ್ಸ್, ನಾಳೆ ನಾನೇ ಥಾಟ್ ಓದ್ತಿರೋದು, ನಾನು ನೋಡ್ಕೊಳ್ದೆ ಹೇಳೋಣ ಅಂತಿದ್ದೀನಿ. ನೋಡಿ, ಇವಾಗ ನೋಡ್ಕೊಂಡು ಹೇಳ್ತೀನಿ. ನಾಳೆ ಮಾರ್ನಿಂಗಿಂದ ಸ್ಟೇಜ್ ಮೇಲೆ. Good morning everyone, myself Vikas MS of 8th A, standing here to tell today's thought. Exam shows that how much you have learned, not the end of your journey. Thank you and have a wonderful day. Thank
So Satish ಕೂಡ ನಂಗೆ ಕಾಲ್ ಮಾಡಿ ಟ್ಯಾಬ್ಲೆಟ್ ತೊಗೊಂಬರಲ್ಲ, ಏನಾಗಿದೆ ಅಂತೆಲ್ಲ ಕೇಳಿದ್ರು. ಅದಕ್ಕೆ ನಾನು ತೊಗೊಂಬನ್ನಿ, ಮೈಕೈ ನೋವು ತಲೆನೋವು ಟ್ಯಾಬ್ಲೆಟ್ ತೊಗೊಂಬನ್ನಿ ಅಂತ ಹೇಳಿದೆ. ಆಲ್ ಆಫ್ ಅ ಸಡನ್ ನನಗೇನಾಯಿತು ಅಂತ ನಿಜಕ್ಕೂ ಗೊತ್ತಾಗಲೇ ಇಲ್ಲ. ಸೊ ಇದಾಗಿತ್ತು ಇವತ್ತಿನ vlog. Thank you for watching. Keep supporting me. Love you ಜಾಸ್ತಿ.